ಮಂಗಳೂರು ಕಡೆಯ fishcurry ಮಾಡುವ ವಿಧಾನವೇ ಒಂಥರ ಬೇರೆ ರೀತಿ. ತಿಂದರೆ ಅಂತೂ ಅದರ ರುಚಿ ಯಾವತ್ತೂ ಮರೆಯದ ಅಷ್ಟು ಕೂಡ ಚೆನ್ನಾಗಿ ಇರ್ತದೆ. ಅದೇ ರೀತಿಯಲ್ಲಿ ಬೂತಾಯಿ ಮೀನಿನ ರುಚಿಯಾದ ಒಂದು ರೆಸಿಪಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನಾನು 1 kg ಬೂತಾಯಿ ಮೀನಿನ ಕರಿಯನ್ನು ಮಾಡ್ತಾ ಇದ್ದೇನೆ. ಸ್ವಲ್ಪ ಕಲ್ಲುಪ್ಪನ್ನು ಮಿಶ್ರ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಮಾರ್ಕೆಟಿಂದ ನಾವು ತಂದ ತಕ್ಷಣ ಇದನ್ನು ಅಡುಗೆ ಮಾಡಲಿಕ್ಕೆ ಆಗುವುದಿಲ್ಲ. ಒಂದು 3-4 ಗಂಟೆ ಹೊರಗಡೆ ಇಡಬೇಕು ಅಂದರೆ ಕಲ್ಲುಪ್ಪು ಮಿಶ್ರ ಮಾಡಿ ಇಟ್ಟರೆ ಆಯಿತು. ಫ್ರಿಜ್ನಲ್ಲಿ ಇಡುವ ಬದಲು ಈ ತರಹ ಕಲ್ಲುಪ್ಪು ಹಾಕಿ ಇಟ್ಟರೆ ಫ್ರೆಶ್ ಆಗಿಯೇ ಇರ್ತದೆ ಮೀನು. ಈಗ ಕಟ್ ಮಾಡಿ ತೊಳ್ಕೊಂಡೆಲ್ಲ ಆಗಿದೆ. ಮಸಾಲೆಗೆ 15 ಗುಂಟೂರು ಮೆಣಸು, 5 ಬ್ಯಾಡಗಿ ಮೆಣಸು ಹಾಕ್ಕೊಂಡು ಅರ್ಧ ಟೀ ಚಮಚ ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ 1.5 ನಿಮಿಷ ಇದನ್ನು ಹುರ್ಕೊಂಡಿದ್ದೇನೆ. ನಂತರ 2 ದೊಡ್ಡ ಚಮಚ ಕೊತ್ತಂಬರಿ ಬೀಜ ಹಾಕ್ಕೊಂಡು 30ರಿಂದ 40 ಸೆಕೆಂಡು ಸಣ್ಣ ಉರಿಯಲ್ಲಿಯೇ ಇಟ್ಕೊಂಡು ಇದನ್ನೀಗ ಹುರ್ಕೊಳ್ಬೇಕು. ಈಗ ಮೆಣಸು ಮತ್ತು ಕೊತ್ತಂಬರಿ ಹುರ್ಕೊಂಡಾಗಿದೆ. ಇದನ್ನೀಗ ತೆಗೆದು ನಾನೊಂದು ಬೌಲಿಗೆ ಎತ್ತಿಡ್ತಾ ಇದ್ದೇನೆ. ಇದು ತಣ್ಣಗೆ ಆದಮೇಲೆ ನಾವು ರುಬ್ಕೊಳ್ಬೇಕಾಗ್ತದೆ. ಬಿಸಿ ಬಿಸಿ ಇರುವಾಗಲೇ ನಾವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿದರೆ ಮಿಕ್ಸಿ ಜಾರಿನಲ್ಲಿ ಮುಚ್ಚಳ ರಟ್ಟಿ ಬಿಡ್ತದೆ. ಹಾಗಾಗಿ ಪೂರ್ತಿಯಾಗಿ ತಣ್ಣಗೆ ಆದಮೇಲೆ ಇದನ್ನು ರುಬ್ಕೊಳ್ಬೇಕು. ಅದೇ ಬಾಣಲೆಗೆ ನಂತರ 1 ಟೀ ಚಮಚ ಜೀರಿಗೆ ಹಾಕ್ಕೊಂಡಿದ್ದೇನೆ. 1 ಟೀ ಚಮಚದಷ್ಟು ಕಾಳು ಮೆಣಸು, 1/4 ಟೀ ಚಮಚ ಮೆಂತ್ಯ ಬೀಜ, ಅರ್ಧ ಟೀ ಚಮಚ ಓಮಕಾಳು, 1 ದಂಟಿನಷ್ಟು ಕರಿಬೇವಿನ ಎಲೆ, 10 ಎಸಳು ಜಜ್ಜಿದ ಬೆಳ್ಳುಳ್ಳಿ, 1 ಚಿಕ್ಕ ಈರುಳ್ಳಿ, ಅರ್ಧ ಟೀ ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಇದನ್ನು ಮತ್ತೆ ಒಂದು 2 ನಿಮಿಷ ಹುರ್ಕೊಳ್ಬೇಕು. ಈ ಮಸಾಲೆಯನ್ನು ನಾವು ಕೊನೆಗೆ ರುಬ್ಬುವಾಗ ಹಾಕಲಿಕ್ಕೆ ಇರುವಂಥದ್ದು. ಮೊದಲೇ ಹುರಿದು ಇಟ್ಕೊಂಡಂತಹ ಮೆಣಸು ಕೊತ್ತಂಬರಿಯನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕಾಲು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, 3/4 ಕಪ್ ತೆಂಗಿನ ತುರಿ, ಅರ್ಧ ಟೀ ಚಮಚ ಅರಶಿನ ಪುಡಿ, ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕು. ಈಗ ಕೊನೆಗೆ ನಾವು ಹುರ್ಕೊಂಡಿದ್ದೇವೆ ಅಲ್ವಾ, ಜೀರಿಗೆ, ಬೆಳ್ಳುಳ್ಳಿ, ಕಾಳು ಮೆಣಸು, ಓಮ ಕಾಳು, ಈರುಳ್ಳಿ ಎಲ್ಲ ಹಾಕಿ ಅವೆಲ್ಲವನ್ನು ಈಗ ಸೇರಿಸಿಕೊಳ್ಬೇಕು. ಮೊದಲೇ ಇದನ್ನು ಹಾಕಿ ರುಬ್ಬಲಿಕ್ಕೆ ಇಲ್ಲ. ನುಣ್ಣಗೆ ಮೆಣಸು, ಕೊತ್ತಂಬರಿ, ತೆಂಗಿನ ತುರಿ ಹಾಕಿ ರುಬ್ಬಿ ಆದ ಮೇಲೆ ಈ ಉಳಿದ ಮಸಾಲೆಯನ್ನು ಸೇರಿಸಿ ಒಂದೆರಡು ಮೂರು ಸುತ್ತು ಮತ್ತೆ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ಈ ಮಸಾಲೆ ಹಾಕಿದ ಮೇಲೆ ಮತ್ತೆ ನೀರು ಸೇರಿಸಿ ಎಲ್ಲ ರುಬ್ಬಲಿಕ್ಕೆ ಇಲ್ಲ. ಈಗ ಇಲ್ಲಿ ಮಸಾಲೆ ರೆಡಿ ಆಯಿತು. ಇದನ್ನೀಗ ಒಂದು ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಮಣ್ಣಿನ ಪಾತ್ರೆಯಲ್ಲಿ ಯಾವುದೇ ಅಡುಗೆ ಮಾಡಿದರೆ ಅದರ ರುಚಿಯೇ ತುಂಬ ಚೆನ್ನಾಗಿ ಇರ್ತದೆ. ಮಸಾಲೆಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಸೇರಿಸಿದ್ದೇನೆ. 1 ಈರುಳ್ಳಿ, 1 ಇಂಚಿಯಷ್ಟು ಶುಂಠಿ, 1 ಟೊಮೆಟೊ ಎಲ್ಲವನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ನಂತರ ಹಸಿಮೆಣಸಿನಕಾಯಿ, ಒಂದೆರಡು ಹಸಿಮೆಣಸಿನಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಅರ್ಧ ಟೀ ಚಮಚದಷ್ಟು ಉಪ್ಪನ್ನು ಸೇರಿಸಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಗ್ರೇವಿ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ದಪ್ಪಗೆ ಇಡ್ತಾ ಇದ್ದೇನೆ, ತೆಳ್ಳಗೆ ಮಾಡ್ಕೊಳ್ತಾ ಇಲ್ಲ. ಇದನ್ನೀಗ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ದೊಡ್ಡ ಉರಿಯಲ್ಲಿ 2.5 ನಿಮಿಷ ಇದನ್ನೀಗ ಕುದಿಸಿಕೊಂಡಿದ್ದೇನೆ. ಈ ಮಸಾಲೆ ಕುದಿಯುವಾಗ ಇದರಲ್ಲಿ ಹಾಕಿರುವಂತಹ ಈರುಳ್ಳಿ, ಟೊಮೆಟೊ ಕೂಡ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಮತ್ತೆ ಮಧ್ಯಮ ಉರಿಯಲ್ಲಿ 1.5 ನಿಮಿಷ ಇದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಮಸಾಲೆ ಕೇವಲ ಕುದ್ರೆ ಸಾಲದು, ಟೊಮೆಟೊ ಈರುಳ್ಳಿ ಕೂಡ ಚೆನ್ನಾಗಿ ಬೇಯಬೇಕು. ಮತ್ತು ಮೀನು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಲ್ಲ. ಈಗ ಇದರ ಮುಚ್ಚಳ ತೆಗೆದು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಕ್ಲೀನ್ ಮಾಡಿ ಇಟ್ಟಂತಹ ಮೀನನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಮೀನಿನಲ್ಲಿದ್ದ ಮೊಟ್ಟೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಇದು ಮೀನಿನ ಮೊಟ್ಟೆ. ಈಗ ಮೊಟ್ಟೆಯನ್ನು ಕೂಡ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿಕೊಂಡು ಮೆತ್ತಗೆ ಇದನ್ನು ಮಿಶ್ರ ಮಾಡಿಕೊಳ್ಬೇಕು. ನೋಡಿ, ಈ ತರಹ ಮಿಕ್ಸ್ ಮಾಡಿಕೊಂಡ್ರೆ ಮೀನು ಪುಡಿ ಆಗೋದಿಲ್ಲ. ಹಾಗಾಗಿ ಈ ತರಹ ಮಿಕ್ಸ್ ಮಾಡಲಿಕ್ಕೆ ಆಗೋದಿದ್ರೆ ಈ ತರಹ ಮಾಡಲಿಕ್ಕೆ ಟ್ರೈ ಮಾಡ್ಕೊಳ್ಳಿ. ಅಥವಾ ನಿಮಗೆ ಹೀಗೆ ಕಷ್ಟ ಆಗ್ತದೆ ಅಂದರೆ ಸ್ಪೂನಿಂದ ಮೆಲ್ಲ ಮೆಲ್ಲನೆ ಒತ್ತಿ ಅಲ್ಲಿಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಜೋರಾಗಿ ಇದನ್ನು ಸ್ಪೂನಿಂದ ತಿರುಗಿಸೋದು ಆ ಥರ ಎಲ್ಲ ಮಾಡ್ಕೊಳ್ಬಾರ್ದು. ನೋಡಿ, ಹೀಗೆ ಮಾಡಿಕೊಂಡ್ರೆ ಆಯಿತು. ನಿಮಗೆ ಕಷ್ಟ ಆಗ್ತದೆ ಅಂದರೆ ಅಥವಾ ಪಾತ್ರವನ್ನು ತಿರುಗಿಸಿ ಮಾಡಲಿಕ್ಕೆ ಆಗ್ತದೆ ಅಂದರೆ ಹಾಗೇ ಮಾಡ್ಕೊಳ್ಳಿ. ಈಗ ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಿಕೊಳ್ಬೇಕು. ಸಣ್ಣ ಉರಿಯಲ್ಲಿಯೇ ಇಟ್ಟು 2 ನಿಮಿಷ ಬೇಯಿಸಿದರೆ ಸಾಕು. ನೋಡಿ, ಈಗ ಇಲ್ಲಿ ಕುದಿ ಬರ್ತಾ ಇದೆ. ಮತ್ತೆ ಒಮ್ಮೆ ಇದನ್ನು ನಯವಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಸ್ಪೂನಿಂದ ಮತ್ತೆ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಮುಚ್ಚಳವನ್ನು ಮುಚ್ಚಿ ಮತ್ತೆ 1 ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ಈಗ ಚೆನ್ನಾಗಿ ಕುದಿ ಬರ್ತಾ ಉಂಟು. ಸ್ಟವ್ ಆಫ್ ಮಾಡಿಕೊಂಡು ಹಾಗೆಯೇ ಸ್ವಲ್ಪ ಹೊತ್ತು ಬಿಟ್ಟರೆ ಆಯಿತು. ಈಗ ಇಲ್ಲಿ ರುಚಿಯಾದ ಬೂತಾಯಿ ಮೀನಿನ ಕರಿ ರೆಡಿಯಾಗಿದೆ. ನೋಡಿ, ಬಂಗುಡೆ ಮೀನನ್ನು ಕೂಡ ನೀವು ಇದೇ ವಿಧಾನದಲ್ಲಿ ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಇರ್ತದೆ. ಬೇರೆ ಯಾವುದೇ ಮೀನನ್ನು ಕೂಡ ಈ ವಿಧಾನದಲ್ಲಿ ಮಾಡ್ಕೊಳ್ಬೋದು. ಈ ಬೂತಾಯಿ ಮೀನು ಮಾತ್ರ ಅಲ್ಲ, ಸಿಗಡಿ ಮೀನು ಕೂಡ ಮಾಡ್ಕೊಳ್ಬೋದು. ಹಾಗೆ ನಂಗು ಮೀನು, ಚಿಕ್ಕ ಕೊಳ್ಳ ಥರ ಬರ್ತದೆ, ಅದನ್ನು ಕೂಡ ಇದೇ ವಿಧಾನದಲ್ಲಿ ಮಾಡ್ಕೊಳ್ಬೋದು. ಬೇಕು ಅಂದರೆ ಕೊನೆಗೆ ಒಂದು ಈರುಳ್ಳಿಯ ಒಗ್ಗರಣೆ ಕೂಡ ಕೊಡ್ಬೋದು. ನಾನಿಲ್ಲಿ ಈರುಳ್ಳಿ ಒಗ್ಗರಣೆ ಎಲ್ಲ ಕೊಡ್ತಾ ಇಲ್ಲ. ಹೀಗೆ ಇಷ್ಟೇ ಮಾಡಿಕೊಂಡ್ರೆ ಕೂಡ ಇದು ತಿನ್ನಲಿಕ್ಕೆ ತುಂಬಾ ರುಚಿಯಾಗಿ ಇರ್ತದೆ. ಈ ವಿಧಾನದಲ್ಲಿ ಒಂದು ಸಲ ನೀವು ಕೂಡ ಮೀನಿನ ಕರಿಯನ್ನು ಟ್ರೈ ಮಾಡಿ ನೋಡಿ. Thank you.